ಭ್ಯೋ ನಮಃ. ಹರಿ ಓಂ. ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಪುರಂದರ ದಾಸರ ಆರಾಧನೆ. ನಾವೆಲ್ಲ ಪುರಂಜನರಾಗಬಾರದು, ಪುರಂದರರಾಗಬೇಕು ಅನ್ನುವುದು ಅವರ ಹೆಸರಿನಿಂದ ಬರುವ ಸಂದೇಶ. ಪುರಾಣಿ ಜನಯತೀತಿ ಪುರಂಜನಃ, ಪುರಾಣಿ ದಾರಯತೀತಿ ಪುರಂದರಃ. ದಾರಯತಿ ವಿದಾರಯತಿ. ಪುರ ಅಂದರೆ ಈ ಶರೀರಗಳು. ಶರೀರಕ್ಕೆ ಪುರ ಅಂತ ಕರೀತಾರೆ. ಪುರ ಅಂದರೆ ಒಂದು ಊರು. ಶರೀರಕ್ಕೆ ಪುರ ಅಂತ ಕರೆದದ್ದರ ಕಾರಣ, ಊರಿನ ಮೇಲೆ ಎಷ್ಟು ಅಭಿಮಾನವೋ ಅಷ್ಟೇ ಶರೀರದ ಮೇಲೆ ಅಭಿಮಾನ ಇರಲಿ, ಅದಕ್ಕೂ ಹೆಚ್ಚು ಅಭಿಮಾನ ಬೇಡ ಅಂತ. ಈ ಊರಿನಲ್ಲಿ ಹುಟ್ಟಿ ಬೆಳೆದರೂ ಓದುವುದಕ್ಕೆ ಅಂತ ಮತ್ತೊಂದು ಊರಿಗೆ ಹೋಗ್ತಾನೆ, ಉದ್ಯೋಗಕ್ಕೆ ಅಂತ ಇನ್ನೊಂದು ಊರಿಗೆ ಹೋಗ್ತಾನೆ. ಮಾವನಿಗೆ ಒಬ್ಬಳೇ ಮಗಳಿದ್ದು ಗಂಡಸು ಮಕ್ಕಳಿಲ್ಲ ಅಂದರೆ ಆಸ್ತಿ ಕೊಡ್ತೇನೆ ಅಂದರೆ ಮದುವೆ ಮಾಡಿಕೊಂಡು ಮತ್ತೊಂದೇ ಊರಿಗೆ ಹೋಗ್ತಾನೆ. ಊರಿನ ಮೇಲೆ ಅಷ್ಟೇ ಅಭಿಮಾನ, ಶರೀರದ ಮೇಲೆ ಹಾಗಲ್ಲ. ಶರೀರ ಬಿಡು ಅಂದರೆ ಬಿಟ್ಟು ಬಿಡ್ತಾನ? ಬಿಡುವುದಿಲ್ಲ. ಶರೀರದ ಬಗ್ಗೆ ಬಹಳ ಅಭಿಮಾನ. ಶರೀರಕ್ಕೆ ಒಂದು ಮುಳ್ಳು ಚುಚ್ಚಬಾರದು, ಶರೀರಕ್ಕೆ ಗಾಯ ಆಗಬಾರದು, ರಕ್ತ ಬರಬಾರದು, ಅಥವಾ ಶರೀರ ಇದ್ದಾಗೆ ದೂರ ಇದ್ದರೂ ಯಾರೂ ಅದಕ್ಕೇನು ಅನ್ನಬಾರದು. ನೀನು ಕುಳ್ಳಗಿದ್ದೀಯಾ, ಕಪ್ಪಗಿದ್ದೀಯಾ, ಏನು ದಪ್ಪ ಇದ್ದಿ, ಇಷ್ಟಂದುಬಿಟ್ರೆ ಮನಸ್ಸಿಗೆ ದುಃಖವಾಗತ್ತೆ.
ಊರಿನ ಮೇಲೆ ಅಷ್ಟೆಲ್ಲ ಏನು ಅಭಿಮಾನ ಮಾಡೋದಿಲ್ಲ, ತಾನೇ ಬೈತಾನೆ, ಏನು ಹೊಲಸು, ಎಷ್ಟು ಹಂದಿಗಳು, ಎಷ್ಟು ಸಂಧಿಗಳು, ಮೂರನೇದು ಅನ್ನೋದಿಲ್ಲ. ಅಂತೂ ಹಂದಿ ಸಂಧಿ ಮಂದಿಗಳು ಇವುಗಳನ್ನು ನೋಡಿ ಇದೇನಪ್ಪ ಅಂತಂತಾನೆ. ಅದು ತನ್ನ ಊರೇ, ಅದು ತನ್ನ ಊರಾದರೂ ತಾ ಬೈತಾನೆ. ಆದರೆ ತನ್ನ ಶರೀರಕ್ಕೆ ಯಾರು ಬೈದರೂ ಸಹನೆ ಆಗೋದಿಲ್ಲ, ಇದಕ್ಕೆ ತಾನೇ ಕುಳಿತು ಬೈತಾನೆ. ಹೇಳುವ ತಾತ್ಪರ್ಯ, ಈ ಊರು ಒಂದು ಪುರಾಣೋ, ಇದು ಬೇರೆ ಏನಲ್ಲ ಅಂದರು ಶಾಸ್ತ್ರದಲ್ಲಿ. ನೀನು ಬೇರೆನೇ ಇದ್ದೀಯ, ನೀನು ಜೀವ, ಜೀವ ಬೇರೆನೇ, ಈ ಶರೀರ ಬೇರೆನೇ. ಜೀವ ಶರೀರ ಒಂದಲ್ಲ, ಜೀವ ಶರೀರ ಅತ್ಯಂತ ಭಿನ್ನವಾದ ವಸ್ತುಗಳು ಎರಡು. ಸುಮ್ಮನೆ ಸಾಧನಕ್ಕೆ ಈ ಶರೀರ ಬೇಕು. ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧುಪ್ರಿಯನೇ, ಜಗನ್ನಾಥದಾಸರು ಹೇಳಿದ್ದಾರೆ. ಶರೀರ ಇದು ಸಾಧನಕ್ಕೆ ಉಪಯುಕ್ತ ಅಂತ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಶರೀರದ ರಕ್ಷಣೆ ಮಾಡಬೇಕು, ಊಟ ಮಾಡಬೇಕು, ಆರೋಗ್ಯ ನೋಡಿಕೊಳ್ಳಬೇಕು, ಪೋಷಣೆ ಮಾಡಬೇಕು, ಅಷ್ಟೇ. ಅತಿಯಾದ ಅಭಿಮಾನ ಮಾಡಬೇಡ. ಊರು ಸ್ವಚ್ಛವಾಗಿರಬೇಕು, ಊರಿನ ಶ್ರೇಯಸ್ಸಿಗೆ ಊರಿನವರೆಲ್ಲ ಶ್ರಮಿಸಲೇಬೇಕು. ಊರಿನ ಸ್ವಚ್ಛತೆ ಅದಕ್ಕಾಗಿ ಊರಿನವರೆಲ್ಲ ಶ್ರಮಿಸಬೇಕು. ಊರಿನೊಳಗಿದ್ದ ಜನರ ಹಿತ ಅದಕ್ಕಾಗಿ ಎಲ್ಲರೂ ಶ್ರಮಿಸಬೇಕು. ಊರಿಗೆ ಕಳ್ಳರು ಬರದೇ ಇರೋ ಹಾಗೆ ನೋಡಿಕೊಳ್ಳಬೇಕು. ಅಷ್ಟರ ಮಟ್ಟಿಗೆ ಊರಿನ ಬಗ್ಗೆ ಅಭಿಮಾನ ಇರಲೇಬೇಕು. ಮತ್ತೆ ನನಗೇನು ಸಂಬಂಧ ಇಲ್ಲ ಅಂದರೆ ಊರು ಇರೋದು ಹೇಗೆ? ಎಲ್ಲರೂ ವಿರಕ್ತರಾದರೆ ಆಗೋದೇ ಇಲ್ಲ ಅಂತ ಇಟ್ಕೊಳ್ಳಿ. ಎಷ್ಟು ಈಗ ಹದಿನೆಂಟು ಪುರಾಣಗಳಿವೆ, ನೂರ ಎಂಬತ್ತು ಪುರಾಣಗಳು ಬಂದರೂ ಕೂಡ ಊರಿನ ಬಗ್ಗೆ ವೈರಾಗ್ಯ ಏನು ಬರೋದಿಲ್ಲ. ಆದರೂ ವೈರಾಗ್ಯ ಪೂರ್ಣ ಬಂದರೆ ಪ್ರಯೋಜನ ಇಲ್ಲ. ಎಷ್ಟು ಬೇಕೋ ಅಷ್ಟು ಕರ್ತವ್ಯ ಕರ್ಮಗಳನ್ನು ಮಾಡಲೇಬೇಕು. ಹಾಗೆ ಶರೀರದ ಬಗ್ಗೆ ಸ್ವಲ್ಪ ಕಾಳಜಿ ಬೇಕೇ ಬೇಕು. ಆರೋಗ್ಯ ಇರೋ ಹಾಗೆ ಕಾಳಜಿ ಮಾಡಬೇಕು. ಶರೀರ ಸಾಧನೆ ಮಾಡುವುದಕ್ಕೆ ಶಕ್ತವಾಗಿ ನಿಲ್ಲಬೇಕು. ಹಾಗೆ ಇಂದ್ರಿಯಗಳು ಚೆನ್ನಾಗಿ ಕೆಲಸ ಮಾಡಬೇಕು. ಏನು ನೆನಪಾಗ್ತಾ ಇಲ್ಲ, ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಆ ಪರಿಸ್ಥಿತಿ ಬರಬಾರದು. ಅಷ್ಟರ ಮಟ್ಟಿಗೆ ಶರೀರದ ಬಗ್ಗೆ ಕಾಳಜಿ ವಹಿಸಬೇಕೇ ಹೊರತು ಅತಿ ಹೆಚ್ಚು ಕಾಳಜಿ ವಹಿಸೋದು ಬೇಡ. ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗೋದಕ್ಕೆ ಸಿದ್ಧನಾಗ್ತೀಯಾ? ಹಾಗೆ ಈ ಶರೀರವು ಒಂದು ದಿನ ಹೋಗೋದೆ. ಯಾವ ಥರ ಕಟಿಪೀಟಿ, ಒಂದು ದಿನ ಹೋಗ್ತಿದೆ ಲಟಿಪೀಟಿ, ಒಂದು ದಿವಸ ಬಿಟ್ಟು ಹೋಗೋದೇ ಇದೆ ಎನ್ನುವುದಕ್ಕೋಸ್ಕರ ತಕ್ಕ ಮಟ್ಟಿಗೆ ಅಭಿಮಾನ ಮಾತ್ರ ಮಾಡಬೇಕೇ ಹೊರತು ಹೆಚ್ಚಿನ ಅಭಿಮಾನ ಮಾಡಬಾರದು ಅನ್ನೋದನ್ನು ತೋರಿಸುವುದಕ್ಕೆ ಪುರ ಅಂತ ಇದನ್ನು ಕರೆದಿದ್ದಾರೆ. ಪುರದ ಮೇಲೆ ಊರಿನ ಬಗ್ಗೆ ಇರುವ, ನೋಡಿ ಎರಡೂ ಎಷ್ಟು ಚೆನ್ನಾಗಿದೆ. ಊರಿನ ಮೇಲೆ ಎಷ್ಟು ಅಭಿಮಾನ ಮಾಡ್ತೀಯೋ ಅಷ್ಟೇ ಶರೀರದ ಮೇಲೆ ಮಾಡು, ಜಾಸ್ತಿ ಮಾಡಬೇಡ ಅಂತ. ತಿರುಗಿ ತೆಗೆದುಕೊಂಡ್ರೆ ಶರೀರದ ಬಗ್ಗೆ ಎಷ್ಟು ಅಭಿಮಾನ ಇಟ್ಟುಕೊಂಡು ಅಷ್ಟು ಊರಿನ ಬಗ್ಗೆಯೂ ಅಭಿಮಾನ ಇಟ್ಟುಕೋ. ನಂದೇನು ಹೋಗೋದಿದೆ, ತಿನ್ನೋದು ಒಗೆಯೋದು, ಕಂಡು ಕಂಡಲ್ಲಿ ಹೊಲಸು ಮಾಡೋದು, ಯಾರಿದ್ರೇನು ಯಾರು ಬಿದ್ರೇನು ಸತ್ರೇನು, ನಂದೇನು ಹೋಗೋದು ಅಂತ ಅನಬೇಡ. ನಿನ್ನ ಶರೀರದ ಮೇಲೆ ಎಷ್ಟು ಅಭಿಮಾನ ಮಾಡ್ತೀಯೋ ನಿನ್ನ ಊರಿನ ಮೇಲೆ ಅಷ್ಟೇ ಅಭಿಮಾನ ಮಾಡು. ಇದು ನನ್ನ ಊರು ಅಂತ ಭಾವಿಸು. ನಿನ್ನ ಶರೀರದ ಒಂದೊಂದು ಅಂಗಾಂಗಗಳ ಮೇಲೆ ಹೇಗೆ ಅಭಿಮಾನ ಮಾಡ್ತೀಯ, ಊರಿನ ಎಲ್ಲ ಮನೆಯ ಮೇಲೂ ಅಷ್ಟೇ ಅಭಿಮಾನ ಮಾಡು. ತನ್ನ ಮನೆ ಸ್ವಚ್ಛ ಮಾಡೋದು, ಆಚೆ ಈಚೆ ನೋಡೋದು, ಯಾರಿಲ್ಲ ಅಂದರೆ ಕಸ ತೆಗೆದು ಇನ್ನೊಬ್ಬರ ಮನೆಗೆ ಹಾಕೋದು ಮಾಡಬೇಡ. ಈ ಕೈ ಏನು ಈ ಕೈ ಏನು, ಎಲ್ಲವೂ ಒಂದೇ ಶರೀರದ ಅಂಗಗಳು ತಾನೇ. ಈ ಮನೆ ಏನು ಆ ಮನೆ ಏನು, ಎಲ್ಲವೂ ಒಂದೇ ಶರೀರದ ಅಂಗಗಳು ಅನ್ನುವ ರೀತಿಯಲ್ಲಿ ಊರಿನ ಎಲ್ಲ ಮನೆಯ ಮೇಲೆ, ಎಲ್ಲ ಮನೆಯೊಳಗಿದ್ದ ಜನರ ಮೇಲೆ, ಅವರ ಮಕ್ಕಳ ಮೇಲೆ ಅಷ್ಟೇ ಪ್ರೀತಿ ಮಾಡು. ನಿಮ್ಮ ಮನೆ ಮಕ್ಕಳ ಮೇಲೆ ಅಷ್ಟೇ ಪ್ರೀತಿ ಮಾಡಬೇಡ, ನೀವೆಲ್ಲರ ಮೇಲೆ ಮಾಡ್ತೀರಿ. ಸುಮ್ಮನೆ ಹೇಳಿದೆ, ಎದುರಿ ಕೂತೀರಿ ಹಣೆ ಬರಹ. ಎಲ್ಲರ ಮನೆಯ ಮಕ್ಕಳ ಮೇಲೂ ಅಷ್ಟೇ ಪ್ರೀತಿ ಮಾಡಿ. ಮಹಾಭಾರತ ಅನುಶಾಸನ ಪರ್ವ ಹೇಳುತ್ತದೆ, ಬೇರೆಯ ಮನೆಯ ಮಕ್ಕಳ ಮೇಲೆ ಅಸೂಯೆ ಮಾಡಿದರೆ ಜನ್ಮಾಂತರದೊಳಗೆ ಮಕ್ಕಳಾಗೋದಿಲ್ಲ. ಶಂಖವಾದ್ಯ ಔಷಧಿ ತೆಗೆದುಕೊಂಡು ತೆಗೆದುಕೊಂಡು ಔಷಧಿ ಅಂಗಡಿಯೆಲ್ಲ ಖಾಲಿ ಆಯಿತು, ವೈದ್ಯರು ಶ್ರೀಮಂತ ಆದರು, ಇವಂಗಿನ ಮಕ್ಕಳಾಗಲಿಲ್ಲ. ಕಾರಣ, ಜನ್ಮಾಂತರದಲ್ಲಿ ಇನ್ನು ಪರಪುತ್ರ ಅಭ್ಯಸೂಯಕಾಹ, ಇನ್ನೊಬ್ಬರ ಮಕ್ಕಳ ಮೇಲೆ ಅಸೂಯೆ ಮಾಡಿದರೆ ಮಕ್ಕಳಾಗುವುದಿಲ್ಲ. ಇನ್ನೊಬ್ಬರ ಮಕ್ಕಳನ್ನು ನಿಮ್ಮ ಮಕ್ಕಳು ಅಂತ ಭಾವಿಸಿ ಭಾವಿಸಿ ಕರ್ಕೊಂಡು ಹೋಗಬೇಡಿ, ಪ್ರೀತಿ ಮಾಡಿ ಅಂತ ತಾತ್ಪರ್ಯ. ಅವರನ್ನು ಪ್ರೀತಿಸಿ, ಅವರು ಓದಿದರೆ ಸಂತೋಷ ಪಡಿ, ಅಸೂಯೆ ಪಡಬೇಡಿ. ಇದನ್ನೇ ಶಾಸ್ತ್ರ ನಮಗೆ ಕಲಿಸಿಕೊಟ್ಟದ್ದು ಮಹಾಭಾರತ ಭಾಗವತಾದಿಗಳು. ಸಂವರ್ಧಿತಾನಾಂ ಸುತ ನಿರ್ವಿಶೇಷಂ. ಕಾಳಿದಾಸ ಹೇಳ್ತಾನೆ, ನಿವಾರಪಾಕಾದಿ ಕಡಂಗರೀಯೈ ಆಮೃಶ್ಯತೆ ಜಾನಪದೈರ್ನ ಕಚ್ಚಿತ. ಮಕ್ಕಳನ್ನು ಬೆಳೆಸಿದ ಹಾಗೆ ಗಿಡಗಳನ್ನು ಬೆಳೆಸ್ತಿದ್ರಂತೆ ಪ್ರಾಚೀನ ಕಾಲದಲ್ಲಿ. ರಾಜ ಋಷಿಗಳ ಆಶ್ರಮಕ್ಕೆ ಬಂದು ಯೋಗಕ್ಷೇಮ ವಿಚಾರ ಮಾಡುವಾಗ, ನೀವು ಹೇಗಿದ್ದೀರಿ, ಮನೆಯವರು ಹೇಗಿದ್ದಾರೆ, ಮಕ್ಕಳು ಹೇಗಿದ್ದಾರೆ, ಅಲ್ಲಿಗೆ ನಮ್ಮದು ಮುಗೀತು ಯೋಗಕ್ಷೇಮ ವಿಚಾರ. ಪ್ರಾಚೀನರದು ಅಲ್ಲಿಗೆ ಮುಗೀತಾ ಇರಲಿಲ್ಲ. ಕಚ್ಚಿನ್ನ ವಾಯುವಾದಿರುಪದ್ರವೋ ಭೂತ್ ಸಂವರ್ಧಿತಾನಾಂ ಸುತ ನಿರ್ವಿಶೇಷಂ. ಗಾಳಿ, ಅತಿಯಾದ ಮಳೆ ಅಥವಾ ನೀರಿಲ್ಲದೆ ಇರೋದು, ಅವೃಷ್ಟಿ, ಅತಿವೃಷ್ಟಿ, ಇವುಗಳಿಂದ ಏನಾದರೂ ನಿಮ್ಮ ಗಿಡಗಳಿಗೆ ಉಪದ್ರವ ಆಗಿದೆಯಾ? ಅಯ್ಯೋ ಗಿಡದ ಯಾಕೆ ಉಸಾಬರ ಮಾಡ್ತೀರಿ ಅಂದರೆ, ಸಂವರ್ಧಿತಾನಾಂ ಸುತ ನಿರ್ವಿಶೇಷಂ, ಮಕ್ಕಳಿಗೂ ಗಿಡಗಳಿಗೂ ವ್ಯತ್ಯಾಸ ಮಾಡ್ತಿರ್ಲಿಲ್ಲಂತೆ. ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಹಾಲು ಕುಡಿಸ್ಬೇಕೋ ಅಷ್ಟು ಪ್ರೀತಿಯಿಂದ ಗಿಡಗಳಿಗೆ ನೀರು ಹಾಕ್ತಾ ಇದ್ರು. ಗಿಡಗಳು ಹಣ್ಣು ಕೊಡ್ತವೆ ಎನ್ನುವ ಸ್ವಾರ್ಥಕ್ಕಲ್ಲ, ಹೇಗೆ ಮಕ್ಕಳು ದೊಡ್ಡವರಾದ ಮೇಲೆ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ, ನಮಗೇನು ಊಟಕ್ಕೆ ಹಾಕೋದಿಲ್ಲ ಅಂತ ಖಾತ್ರಿ ಇದ್ದರೂ ಮಕ್ಕಳಿಗೆ ಹೊಟ್ಟೆಗೆ ಹಾಕ್ತಾರೋ ಹಾಗೆ ಈ ಗಿಡಗಳಿಂದ ಲಾಭ ಇರಲಿ ಇಲ್ಲದೇ ಇರಲಿ, ಎಲ್ಲ ಗಿಡಗಳೇನು ಹಣ್ಣು ಕೊಡೋ ಗಿಡ ಅಲ್ಲ. ಆದರೆ ಮಕ್ಕಳನ್ನು ಹೇಗೆ ನಿರ್ವ್ಯಾಜ ಪ್ರೇಮದಿಂದ ಬೆಳೆಸಬೇಕೋ ಹಾಗೆ ಋಷಿಗಳು ಬೆಳೆಸ್ತಾ ಇದ್ದರಂತೆ ಅನ್ನುವುದಕ್ಕೆ ಗಿಡಗಳ ಯೋಗಕ್ಷೇಮವನ್ನು ವಿಚಾರ ಮಾಡ್ತಾ ಇದ್ದರು ರಾಜರು. ಈ ರೀತಿಯ ಮನೆಯ ಮೇಲೆ, ಎಲ್ಲರ ಮನೆಯೊಳಗಿರೋ ಮಕ್ಕಳುಗಳ ಮೇಲೆ, ಗಿಡಗಳ ಮೇಲೆ, ಸಸ್ಯಗಳ ಮೇಲೆ, ಹೊಲಗಳ ಮೇಲೆ, ಎಲ್ಲದರ ಮೇಲೂ ಪ್ರೀತಿ ಮಾಡಿ. ಮೋಹ ಮಮತೆಗಳಿಂದ ಇರೋ ಒಂದು ಮನೆ ಮೇಲೆ ಪ್ರೀತಿ ಮಾಡೋದೇ ರಗಡಾಗಿದೆ, ವೈರಾಗ್ಯ ಇಲ್ಲ ಅಂತ. ಇನ್ನು ಇಡೀ ಜಗತ್ತಿನ ಮೇಲೆ ಪ್ರೀತಿ ಮಾಡ್ತಾ ಕುಳಿತ್ರೆ ಮೋಕ್ಷಕ್ಕೆ ಯಾವಾಗ ಹೋಗೋದು ಅಂತ. ಅದರರ್ಥ ಪಾಶದೊಳಗೆ ಸಿಲುಕಬೇಡಿ. ಪ್ರೀತಿ ಒಂದೊಂದು ರೀತಿಯಿಂದ ಕೆಲಸ ಮಾಡಿದರೆ ಸಾಕು, ಅವರಿಗೆ ತೊಂದರೆ ಕೊಡದೇ ಇದ್ದರೆ ಸಾಕು, ಹಾಳಾಗದೇ ಇದ್ದ ಹಾಗೆ ನೋಡಿಕೊಂಡ್ರೆ ಸಾಕು. ಅವರ ಪಾಡಿಗೆ ಅವರ ಕೆಲಸ ಅವರು ಮಾಡ್ಕೊಳ್ತಾ ಇದ್ದಾಗ ಪ್ರೀತಿಯಿಂದ ಸುಮ್ಮನಿದ್ದರೂ ಸಾಕು. ಅಸೂಯೆ ಮಾಡಬೇಡಿ, ದ್ವೇಷ ಮಾಡಬೇಡಿ, ಮಾತ್ಸರ್ಯ ಮಾಡಬೇಡಿ, ಅಷ್ಟೇ ತಾತ್ಪರ್ಯ. ಈ ಅರ್ಥದೊಳಗೆ ಆ ಪುರ ಅನ್ನುವ ಶಬ್ದವನ್ನು ಬಹಳ ಚೆನ್ನಾಗಿ ಶರೀರ ಮತ್ತು ಊರುಗಳಿಗೆ ಬಳಸಿದ್ದಾರೆ. ಶರೀರದ ಮೇಲೆ ಅಭಿಮಾನ ಮಾಡೋ ಹಾಗೆ ಊರಿನವರೆಲ್ಲರ ಮೇಲೆ ಪ್ರೀತಿ ಮಾಡು, ಊರಿನ ಮೇಲೆ ತಕ್ಕ ಮಟ್ಟಿಗೆ ಮಾತ್ರ ಅಭಿಮಾನ ಮಾಡಿ ಹೆಚ್ಚಿನ ಮಮತೆ ಇಟ್ಟುಕೊಳ್ಳದಂತೆ ಶರೀರದ ಮೇಲೆ ತಕ್ಕ ಮಟ್ಟಿಗೆ ಮಾತ್ರ ಅಭಿಮಾನ ಇರಲಿ, ಆಸಕ್ತಿ ಬೇಡ, ಕಾಲು ಸಿಗೋದು ಬೇಡ, ಕೆಸರಿನೊಳಗೆ ಸಿಕ್ಕು ಒದ್ದಾಡೋದು ಬೇಡ ಅನ್ನುವ ಸಂದೇಶವನ್ನು ನಮಗೆ ಶಾಸ್ತ್ರ ಕೊಟ್ಟಿದೆ. ಜೊತೆಗೆ ಪುರ, ಇದು ಪರಮಾತ್ಮನ ಹೆಸರು. ಏತತ್ ಸತ್ಯಂ ಬ್ರಹ್ಮಪುರಂ, ಛಾಂದೋಗ್ಯೋಪನಿಷತ್ತಿನ ಎಂಟನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಪುರ ಇದು ಬ್ರಹ್ಮನ ಹೆಸರು. ಏತತ್ ಸತ್ಯಂ ಬ್ರಹ್ಮಪುರಂ, ಯಾಕೆ ಅಂದರೆ ಪೂರ್ಣನಾದದ್ದರಿಂದ ಬ್ರಹ್ಮನಿಗೆ ಪುರ ಅಂತ ಕರೀತಾರೆ. ಈ ಶರೀರವನ್ನು ಪುರ ಅಂತ ಯಾಕೆ ಕರೆದ್ರು ಅಂದರೆ ಇದು ನಿಂದಲ್ಲೋ, ಇದು ನಿಂದಲ್ಲ, ಇದು ಪುರನ ಶರೀರ. ಇದು ಪುರ ಅಂದರೆ ಪೂರ್ಣನಾದಂತಹ ಪರಮಾತ್ಮನ ಶರೀರ. ಹೆಸರೇ ಪುರ ಅಂತಿಟ್ರು. ನನ್ನದು ಅನ್ನುವ ಅಭಿಮಾನ ಕಿಂಚಿತ್ತೂ ಬರೋದು ಬೇಡ ಬೇಡ. ಇದು ಯಾರದು ಅಂದರೆ ಇದು ಪುರನದು. ಪುರ ಅಂದರೆ ಪೂರ್ಣನಾದಂತಹ ಪರಮಾತ್ಮ ಬ್ರಹ್ಮ, ಅಂತಹ ಪರಮಾತ್ಮನ ಶರೀರ ಇದು, ಇದು ಪುರ ಅನ್ನೋದಕ್ಕೇನೆ ಮುದ್ರಾಧಾರಣೆ ಮಾಡಿಕೊಳ್ಳೋದು. ಈ ಶರೀರ ನನ್ನದಲ್ಲ, ದೇವರ ಚಿಹ್ನ ಅದರ ಮೇಲೆ. ಯಾಕೆ ಅಂದರೆ ಈ ಶರೀರ ದೇವರದು ಅಂತ. ಆದ್ದರಿಂದ ಇದು ಪುರನ ಶರೀರ. ಒಂದು ದಿನ ಪುರು ಪುರು ಉರಿದು ಹೋದರೂ ಕೂಡ ಈ ಪುರ ಇರೋವರೆಗೆ ಕೆಲಸ ಮಾಡೋದು ಆ ಪುರನ ಅನುಗ್ರಹದಿಂದ ಅನ್ನುವುದನ್ನು ತಿಳಿದು ಅದನ್ನು ಆ ಪುರನಿಗೆ, ಪೂರ್ಣನಾದ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕೇ ಹೊರತು ಕೇವಲ ಪುರೇ ಶ್ರೀಖಂಡ ತಿಂದು ಪುರು ಪುರು ಉಬ್ಬಿಸಬೇಡ, ಒಂದು ದಿನ ಪುರು ಪುರು ಉರಿದು ಹೋಗುತ್ತೆ ಅಂತ ಪುರನ ಪುರಕ್ಕೆ ಹೋಗುವ ಆಶೆ ಇದ್ದರೆ ಆ ಪುರನಿಗೆ ಸಮರ್ಪಣೆ ಮಾಡು ಅಂತನ್ನುವ ಸಂದೇಶವನ್ನು ಪುರ ಎಂಬ ಶಬ್ದವನ್ನು ಈ ಪುರಕ್ಕೆ ಬಳಸೋದರಿಂದಲೇ ಶಾಸ್ತ್ರ ನಮಗೆ ತಿಳಿಸಿಕೊಡ್ತಾ ಇದೆ. ಅಂತಹ ಪುರನ ಶರೀರ ಇದು ಪುರನಿಗೆ ಅರ್ಪಿತವಾಗಬೇಕು. ಆದರೆ ಈ ಪುರ ಮತ್ತೆ ಮತ್ತೆ ಬರೋ ಹಾಗೆ ಕೆಲಸ ಮಾಡಬೇಡಿ. ಮಾತುಃ ಪಯೋಧರ ರಸಂ ನ ಪುನಃ ಪಿಬಂತಿ ಯೇ ಮಾನವಾಹ ವಿಗತರಾಗ ಪರಾವರಜ್ಞಾಃ. ವೈರಾಗ್ಯದಿಂದ ಪರಮಾತ್ಮನ ಸರ್ವೋತ್ತಮತ್ವವನ್ನು, ಉಳಿದೆಲ್ಲ ದೇವತೆಗಳ ತಾರತಮ್ಯವನ್ನು ಚೆನ್ನಾಗಿ ತಿಳಿದು ಪರಮಾತ್ಮನ ಪಾದಗಳನ್ನು ಚೆನ್ನಾಗಿ ಭಜಿಸ್ತಾನೆ, ಅಂಥವನಿಗೆ ಪುನರ್ಜನ್ಮ ಇಲ್ಲ. ತಾಯಿಯ ಹಾಲಿನ ರುಚಿ ಈಗ ಕಂಡದ್ದೇ ಕೊನೆ, ಮತ್ತೆ ಕಾಣೋದಿಲ್ಲ ಅಂತಾರೆ. ಮಾತುಃಪಯೋಧರ ರಸಂ ನ ಪುನಃ ಪಿಬಂತಿ. ಹಾಗಾದರೆ ನಾವೆಲ್ಲ ಮಾಡಬೇಕಾದದ್ದೇನು ಕೆಲಸ? ನೋಡಿ, ಶ್ರೀಮದಾಚಾರ್ಯರೇನು ಹೇಳಿದರೋ ಕೃಷ್ಣಾಮೃತ ಮಹಾರ್ಣವದಲ್ಲಿ, ಮಾತುಃಪಯೋಧರ ರಸಂ ನ ಪುನಃ ಪಿಬಂತಿ, ಅದನ್ನು ತಮ್ಮ ಹೆಸರಿನಿಂದಲೇ ಪುರಂದರದಾಸರು ಸೂಚನೆ ಮಾಡಿದರು. ಪುರಂದರ, ಮತ್ತೆ ಶರೀರ ಬರದೇ ಇರೋ ಹಾಗೆ ನೋಡಿಕೋ. ಪುರಾಣಿ ಧಾರಯತೀತಿ ಪುರಂದರ, ನೀನು ಮತ್ತೆ ಮತ್ತೆ ಶರೀರಗಳನ್ನು ಹುಟ್ಟಿಸಿಕೊಳ್ಳುವ ಸಕಾಮ ಕರ್ಮಗಳನ್ನು ಮಾಡಿ ಅಥವಾ ಪಾಪಕರ್ಮಗಳನ್ನು ಮಾಡಿ ಮತ್ತೆ ಶರೀರ ಹುಟ್ಟಿಸಿಕೊಳ್ಳೋ ಹಾಗೆ ಮಾಡಬೇಡ. ಒಂದು ಸಲ ನೀವೆಲ್ಲ ಯುವಕರು ಕುಳಿತಿದ್ದೀರಾ, ಅಲ್ಲಲ್ಲಿ ಕೆಲವರು ನಿಂತಿದ್ದೀರಿ ಒದ್ದೆ ಹಚ್ಕೊಂಡು. ತಂದೆ ತಾಯಿಗಳಿಗೆ ಏನಾದರೂ ನಿಂದೆ ಮಾಡಿದರೆ, ಗುರುಗಳ ನಿಂದೆ ಮಾಡಿದರೆ, ಅಂದರೆ ದೊಡ್ಡವರು ಮಾಡಿದರೆ ನಡೀತದೆ ಅಂತ ತಿಳ್ಕೊಬೇಡಿ. ಪ್ರಾಯ ಯುವಕರಿಗೆ ತಂದೆ ತಾಯಿಗಳು ಇರ್ತಾರೆ ಅನ್ನುವುದಕ್ಕೆ ಹೇಳಿದೆ. ಅರವತ್ತು ಸಾವಿರ ಜನ್ಮ ಮಲಮೂತ್ರಗಳಲ್ಲಿ ಕ್ರಿಮಿಕೀಟನಾಗಿ ಹುಟ್ಟುತ್ತಾನೆ. ಗುರುಂ ತ್ವಂಕೃತ್ಯ ಹುಂಕೃತ್ಯ ವಿಷ್ಠಾಯಾಂ ಜಾಯತೆ ಕ್ರಿಮಿ ಷಷ್ಠಿ ವರ್ಷ ಸಹಸ್ರಾಣಿ. ಷಷ್ಠಿ ವರ್ಷ ಸಹಸ್ರಾಣಿ, ಅರವತ್ತು ಸಾವಿರ ವರ್ಷ ವಿಷ್ಠಾಯಾಂ ಜಾಯತೆ ಕ್ರಿಮಿ. ಬೇರೆ ಬೇರೆ ಕಡೆಗೆ ಹುಳ ಇರ್ತದೆ. ಹಾಲು ಮೊಸರಾಗಬೇಕು ಅಂದ್ರೆ ಹುಳದಿಂದೇ ಆಗೋದು. ಆ ಹುಳ ಅಲ್ಲ, ಸ್ವಲ್ಪ ಹೊತ್ತು ಬಾಸುಂದೆ ಇಟ್ಟರೆ ಅದ್ರ ಮೇಲೆ ಹುಳ ಆಗ್ತವೆ, ಆ ಹುಳನೂ ಅಲ್ಲ, ಸ್ವಲ್ಪ ಪುಣ್ಯ ಅದು. ಮಲಮೂತ್ರದೊಳಗೆ ಹುಳ ಆಗಿ ಹುಟ್ಟುತ್ತಾನೆ ಅರವತ್ತು ಸಾವಿರ ವರ್ಷ. ಆ ಹುಳದ ಆಯುಷ್ಯ ಎಷ್ಟಿರ್ತದೆ ಹೇಳ್ರಿ? ಈಗ ಹುಟ್ಟಿದೆ ಅನ್ನೋದ್ರಾಗ ಸಾಯ್ತದೆ. ಅರವತ್ತು ಸಾವಿರ ವರ್ಷ ಅಂದರೆ ಎಷ್ಟು ಸಲ ಹುಟ್ಟಬೇಕು ಅವನು? ಒಂದು ಗುರುದ್ರೋಹ, ಮಾತಾಪಿತೃದ್ರೋಹದಿಂದಲೇ ಈ ತರಹದ ಅರವತ್ತು ಸಾವಿರ ಜನ್ಮ ಅಂದರೆ, ಇನ್ನು ದೇವತೆಗಳು, ದೊಡ್ಡವರು, ವಾಯುದೇವರ ದ್ರೋಹ ಆದರೆ ಎಷ್ಟು ಸಾವಿರ ಜನ್ಮ ನಾವು ಹುಟ್ಟಿ ಬರ್ತೇವೋ ಗೊತ್ತಿಲ್ಲ. ಇದು ಪುರಂಜನ, ಮತ್ತೆ ಮತ್ತೆ ನಾವು ದೇಹಗಳನ್ನು ಹುಟ್ಟಿಸಿಕೊಳ್ಳುವ ಪ್ರವೃತ್ತಿ ಇದು. ಅದು ಬೇಡ. ನಿಷಿದ್ಧ ಕರ್ಮಗಳನ್ನು ಮಾಡಬೇಡಿ, ಹಿರಿಯರು ಗುರುಗಳ ನಿಂದೆ ಮಾಡಬೇಡಿ, ಉತ್ತಮ ದ್ರೋಹ ಬೇಡ.
ಶಾಸ್ತ್ರದಲ್ಲಿ ವಿಹಿತವಾದ ಸ್ನಾನ ಸಂಧ್ಯಾವಂದನಾದಿ ಕರ್ಮಗಳ ಪರಿತ್ಯಾಗ ಮಾಡಬೇಡಿ. ವಿಹಿತ ಕರ್ಮಗಳನ್ನು ಮಾಡಬೇಕು, ನಿಷಿದ್ಧ ಕರ್ಮಗಳನ್ನು ಬಿಡಬೇಕು. ಮತ್ತೆ ಮತ್ತೆ ಇಂತಹ ದೇಹ ಬರುವುದನ್ನು ತಪ್ಪಿಸಿಕೊಳ್ಳಬೇಕು. ಪುರಂದರ ಆಗಬೇಕು, ಪುರಂಜನರಾಗಬಾರದು. ಇದನ್ನು ಪುರಂದರರು, ಪುರಂದರದಾಸರು ನಮಗೆ ತಮ್ಮ ಹೆಸರಿನಿಂದಲೇ ಸಂದೇಶವನ್ನು ಕೊಟ್ಟಿದ್ದಾರೆ. ಮಹಾನುಭಾವರು ಅದನ್ನೇ ಮಾಡಿದರು. ವೈರಾಗ್ಯದಿಂದ ಎಲ್ಲವನ್ನು ಬಿಟ್ಟು, ಎಂತಹ ನವಕೋಟಿ ನಾರಾಯಣರ ಮಹಾನುಭಾವರು ಅಷ್ಟು ಕೋಟಿ ಕೋಟಿ ರೂಪಾಯಿಗಳ ಆಸ್ತಿ ಪಾಸ್ತಿ, ಆಗಿನ ಕಾಲಕ್ಕೆ ಕೋಟಿ, ಈಗ ಅದಕ್ಕೆ ಬೆಲೆನೇ ಇಲ್ಲ. ಅಷ್ಟು ಅಪಾರ ಬೆಲೆ ಬಾಳುವ ಸಂಪತ್ತಿನ ಮೇಲೆ ತುಳಸಿ ದಳ ಇಟ್ಟು ಕೃಷ್ಣಾರ್ಪಣ ಹೇಳಿ ಆಚೆಗೆ ತಿರುಗಿದವರು ಮತ್ತೆ ತಿರುಗಿ ನೋಡಲಿಲ್ಲ. ಅದು ನಿಜವಾದಂತಹ ವೈರಾಗ್ಯ. ವ್ಯಾಸರಾಜರ ಉಪದೇಶ, ವ್ಯಾಸರಾಜರ ಚರಣಗಳಿಗೆ ಶರಣು ಹೋದರು, ತತ್ವೋಪದೇಶ ಪಡೆದರು. ಗುರುವಿನ ಗುರಾ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ, ಅದನ್ನು ತಮ್ಮ ಜೀವನದಿಂದ ತೋರಿಸಿದರು. ವ್ಯಾಸರಾಜರಿಂದ ತತ್ವೋಪದೇಶ ಪಡೆದು ಅವರು ಉಪದೇಶ ಮಾಡಿದ ತತ್ವಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯ ಮನೆ ಮನೆಗಳಿಗೆ ಹೋಗಿ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ತತ್ವವನ್ನು ತಿಳಿ ಹೇಳಿದರು. ಅಂದರೆ ಅವರ ಜ್ಞಾನ ವೈರಾಗ್ಯ ಒಂದು ಕಡೆಗೆ, ಸಜ್ಜನರ ಮೇಲಿರುವ ಕಳಕಳಿ ಎಷ್ಟು ದೊಡ್ಡದು. ತಮ್ಮ ಕ ತಮ್ಮ ಮನೆಯೊಳಗೋ ಅಥವಾ ಯಾವುದೋ ಒಂದು ಅರಣ್ಯದೊಳಗೋ ಒಂದು ಗುಡಿಸಲ ಕಟ್ಟಿಕೊಂಡು ಸಾಧನೆ ಮಾಡಿದರೆ ಯಾರು ಬೇಡ ಅಂತಿದ್ರು ಅವರಿಗೆ. ಊರೂರಿಗೆ ಅಲದಾಡಿದರು. ಊರೂರಿಗೆ ಅಲದಾಡಿ ಮನೆ ಮನೆಗಳಿಗೆ ಹೋಗಿ ಅವರವರು ಮಾಡುವ ತಪ್ಪುಗಳನ್ನು ತಿಳಿಸಿಕೊಟ್ಟು ಎಷ್ಟೋ ಜನರಿಗೆ ಹೇಳಿದರು, ನೀವು ತಂದೆ ತಾಯಿಗಳ ಮನ ನೋಯಿಸಿ ಹತ್ತು ಸಾವಿರ ಜಪ ಮಾಡಿದರೆ ಫಲ ಏನು ಅಂದರು. ಯಾರೋ ಮನೆಯೊಳಗೆ ಜಗಳಾಡ್ತಿದ್ರು, ಅವ್ವ ಅಪ್ಪನ ಬೈದು ಹೀಗೆ ಜಪ ಮಾಡ್ತಾ ಕುಳಿತಿದ್ರು. ಅಲ್ಲೇ ಒಂದು ಹಾಡು ಮಾಡಿದರು ಅವರು. ಅಲ್ಲೋ, ಅಲ್ಲಿ ಅವ್ವ ಅಪ್ಪನ ಬೈತಿದಿ, ಅಳಿಸ್ತಿದಿ, ನೀನು ಈ ಜಪ ಮಾಡಿದರೆ ಯಾಕೆ ದೇವರು ನಿನಗೆ ಒಲಿತಾನೆ, ಒದಿತಾನೆ? ಹಾಗಾದರೆ ಜಪ ಮಾಡಬಾರ್ದು ಅಂತ ಅರ್ಥ ಅಲ್ಲ, ಜಪ ಮಾಡಲೇಬೇಕು. ಸಂಧ್ಯಾವಂದನ ಮಾಡದೇ ಇದ್ದರೆ ಬ್ರಾಹ್ಮಣ್ಯವೇ ಉಳಿಯೋದಿಲ್ಲ, ಮಾಡಲೇಬೇಕು. ಅದನ್ನು ಮಾಡಿದರೆ ಪುರಂದರರಾಗೋದು, ಇಲ್ಲ ಮತ್ತೆ ಪುರಂಜನರೇ ವಿಹಿತ ಕರ್ಮ ಬಿಟ್ಟರೆ. ಇಲ್ಲಿ ಬಂದಂತಹ ಪ್ರತಿಯೊಬ್ಬ ಪುರುಷರು ಪ್ರತಿಜ್ಞೆಯನ್ನು ಮಾಡಿ ಸಂಧ್ಯಾವಂದನವನ್ನು ಮಾಡುವವರಿದ್ದೀರಿ ಅನೇಕ ಜನ, ಸಂತೋಷ. ಮಾಡದೇ ಇದ್ದವರು ಮಾತ್ರ ಪುರಂದರದಾಸರ ಆರಾಧನೆ ಅಂತ ಹೇಳಿ ಏನು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ಅಡುಗೆ ಹಯಗ್ರೀವನೋ ಜಿಲೇಬಿನೋ ಮೈಸೂರು ಪಾಕೋ ಏನೋ ಒಂದು ಮಾಡಿರ್ತಾರೆ. ಚೆಂದಾಗಿ ಕತ್ತರಿಸಿ ಹೊಡೆದು ಪುರಂದರದಾಸರು ಪೂರ್ಣ ಅನುಗ್ರಹ ಆಯಿತು ಅಂತ ತಿಳ್ಕೊಬೇಡ್ರಿ. ಅವಶ್ಯ ಅನುಗ್ರಹ ಮಾಡ್ತಾರೆ. ರಾಮದೇವರ ಪ್ರಸಾದ ಪ್ರಾಣದೇವರ ನೈವೇದ್ಯವಾಗಿರ್ತದೆ, ಹಸ್ತೋದಕ ದಾಸರಿಗೆ ಸಮರ್ಪಣೆ ಎಲ್ಲವೂ ನಡೆದಿರ್ತದೆ. ಪುಣ್ಯ ಬರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಪುಣ್ಯ ಬಂದೇ ಬರ್ತದೆ. ಆದರೆ ಅಷ್ಟಕ್ಕೆ ತೃಪ್ತಿ ಬೇಡ. ದಾಸರಿಗೆ, ವಾಯುದೇವರಿಗೆ, ರಾಮದೇವರಿಗೆ ನಿಜವಾಗಿ ಸಂತೋಷ ಆಗೋದು ನೀವು ಪ್ರತಿಜ್ಞೆ ಮಾಡಿ.
ಎರಡು, ಒಂದು, ನಾನು ಸಂಧ್ಯಾವಂದನ ಮಾಡ್ತೇನೆ, ತಪ್ಪದೇ ಮೂರು ಹೊತ್ತು ಸಂಧ್ಯಾವಂದನವನ್ನು ಮಾಡ್ತೇನೆ, ಸರಿಯಾಗಿ ಮಂತ್ರಪೂರ್ವಕವಾಗಿ ಮಾಡ್ತೇನೆ. ಮಾಡ್ತೇನೆ ಅಂದರೆ ಸುಮ್ಮನೆ ಬಹಳ ಹೊತ್ತು ತನಕ ಕೂತು ನೀರು ಕುಡಿದು ತೆಳಗಷ್ಟು ನೀರು ಚೆಲ್ಲಿ ಎದ್ದು ಹೋಗಬಾರ್ದು, ಸರಿಯಾಗಿ ಮಂತ್ರಪೂರ್ವಕವಾಗಿ ಮಾಡಬೇಕು. ಎರಡನೆಯದು, ನನ್ನ ಜೊತೆಗೆ ನನ್ನ ಗೆಳೆಯರು, ಬಂಧುಗಳು, ಮಿತ್ರರು, ನನ್ನ ಮಾತು ಕೇಳುವವರು ಅಂತ ಯಾರಿದ್ದಾರೆ ಅಂತಹ ಕನಿಷ್ಠ ಪಕ್ಷ ಹತ್ತು ಜನರಿಂದ ನಾನು ಮಾಡಿಸ್ತೇನೆ ಅಂತ ಎಲ್ಲರೂ ಕೈ ಎತ್ತಿ ಪ್ರತಿಜ್ಞೆ ಮಾಡಿ. ಇಲ್ಲಾಂದರೆ ನಿಮಗೆ ಎಲೆನೇ ಹಾಕೋದಿಲ್ಲ. ನಿಮಗೊಬ್ಬರಿಗೆ ಎಲೆ ಹಾಕ್ಬೇಕಾ? ಪ್ರತಿಜ್ಞೆ ಮಾಡಿ ಎಲ್ಲರೂ ಕೈ ಎತ್ತಿ. ಹೆಣ್ಣು ಮಕ್ಕಳು ಕೂಡ ಮಕ್ಕಳಿಗೆ ಫಲಾಹಾರಕ್ಕೆ ಕೊಡೋದು, ಊಟಕ್ಕೆ ಹಾಕೋದು, ಗಂಡಸರಿಗೆ ಇವತ್ತು ರಾತ್ರಿನೇ ಮನೆಯೊಳಗೆ ನಿಮ್ಮ ನಿಮ್ಮ ಗಂಡಂದ್ರಿಗೆ ಊಟಕ್ಕೆ ಹಾಕ್ಬೇಕು. ಅಮಾವಾಸ್ಯ ಮುಹೂರ್ತ ಗೀರ್ತ ನೋಡಬೇಡ್ರಿ, ನಾಳೆ ಯಾರು ಬದುಕಿರ್ತಾರೋ ಯಾರು ಇಲ್ಲೋ ಗೊತ್ತಿಲ್ಲ. ಇವತ್ತೇ ಸಂಜೆ ಸಂಧ್ಯಾ ವಂದನ ಮಾಡಿದರೆ ನಿಮ್ಮ ಗಂಡಂದ್ರಿಗೆ ಊಟಕ್ಕೆ ಹಾಕ್ರಿ, ಇಲ್ಲದಿದ್ದರೆ ಹಾಕಬೇಡ್ರಿ. ನೀವು ಪ್ರತಿಜ್ಞೆ ಮಾಡಿ. ಸಂಧ್ಯಾವಂದನ ಮಾಡಿದರೆ ಮಾತ್ರ ಬ್ರಾಹ್ಮಣ್ಯ ಉಳಿಯೋದು. ಗಾಯತ್ರಿಯ ಜಪವನ್ನು ಮಾಡಲೇಬೇಕು. ನಾನು ಬರೀ ಹಾಡು ಹಾಡ್ತೀನಿ ಅಂದರೆ ದಾಸರು ತಂಬೂರಿ ತಗೊಂಡು ತಲೆ ಮೇಲೆ ಹೊಡಿತಾರೆ. ಸಂಧ್ಯಾವಂದನ ಮಾಡಬೇಕು, ದೇವರ ಪೂಜೆಯನ್ನು ಮಾಡಬೇಕು, ಸಚ್ಚಾಸ್ತ್ರಗಳ ಶ್ರವಣ ಮಾಡಬೇಕು. ಆ ಸಚ್ಚಾಸ್ತ್ರಗಳ ಮರ್ಮವನ್ನು ನಿರಂತರ ಚಿಂತನೆ ಮಾಡಲಿಕ್ಕೆ ದಾಸ ಸಾಹಿತ್ಯವನ್ನು ಉಪಯೋಗಿಸಿ ದಾಸರ ಹಾಡುಗಳನ್ನು ಹಾಡ್ತಾ ಕುಣಿದರೆ ಆದಾಗ ದಾಸರೂ ಕುಣಿತಾರೆ, ದೇವರೂ ಕುಣಿತಾನೆ. ಇಲ್ಲ ಅಂದರೆ ದಾಸರು ಕ್ಷಮೆ ಮಾಡೋದಿಲ್ಲ, ಭಗವಂತನೂ ಕ್ಷಮೆ ಮಾಡೋದಿಲ್ಲ. ಈ ಪ್ರತಿಜ್ಞೆಯನ್ನು ಮಾಡಿ ಪುರಂದರದಾಸರ ಅನುಗ್ರಹದಿಂದ ಪುರಂದರರಾಗಿ ಪುರಂಜನರಾಗಬೇಡಿ. ಶ್ರೀಕೃಷ್ಣ ಅರ್ಪಣ.